ಸೊ ಮಿಕ್ಸಪ್ ಮಾಡ್ಕೊಂಡು ಈ ಥರ ಮಾಡೋಣ. ಹೇಗಿರುತ್ತೆ ಟೇಸ್ಟ್ ಅಂದರೆ ಸಖತ್ತಾಗಿರುತ್ತೆ. ಮಾಡ್ಬೇಕು ನಾವು. ಸೊ ಈ ಥರ ಗಟ್ಟಿಗಿರಬೇಕು ಖಾರ, ತುಂಬ ತೆಳಗಿದ್ರ ಮೇಲೆಲ್ಲ ನೀರು ಕಂಡು ಹರ್ಕೊಂಡು ಹೊಂಟೋಗ್ಬಿಡ್ತದೆ ಆಮೇಲೆ. ಸೊ ನಾವು ಇವಾಗ ಇದನ್ನೆಲ್ಲ ಹಿಂಗೆ ಡಿಪ್ ಮಾಡಿಬಿಟ್ಟು ನೀಟಾಗಿ ಒಂದು ಕಡೆ ಇಡೋಣ. ಸೊ ಎಲ್ಲ ಹಿಂಗೆ ಇಡೋಣ. ಒಂಚೂರು ಖಾರ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ಚಿಕನ್ ಕಬಾಬ್ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಮೊಟ್ಟೆ ಬೇಯಿಸಾದ್ಮೇಲೆ ಒಂದು ಖಾರ ಮಸಾಲ ಹಚ್ಚೋದಕ್ಕೆ. ಪಾಪು, ಅಲ್ಲಿ ನಿಂಬೆಹಣ್ಣು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡು ಬೈಲಿ, ಫ್ರಿಡ್ಜಲ್ಲಿ ಐತೆ ತಗೊಂಡು ಬಾ.
ತಿನ್ನತ್ತಪ್ಪ. ಹ್ಞೂ, ಸ್ವೀಟ್ ಐತೆ ಇದು.
ಸ್ವೀಟ್ ಐತೆ ಎಲ್ಚೇನು. ಯಾಕೋ ಚೆನ್ನಾಗಿಲ್ವಾ? ಏಯ್ ನನ್ನ ಮಗನೇ, ನಾವು ಆ ಕಾಲದಲ್ಲೆಲ್ಲ ಹೆಂಗೆ ತಿಂತಾ ಇರೋ ಗೊತ್ತಾ?
ತಿನ್ನೋಣ.
ಹಸು ಕುರಿ ಮೇಯ್ಸಕ್ಕೆ ಹೋದಾಗ ಎಳ್ಚೆಣ್ಣು ಅಂತ ಬೊಲೆ ಪ್ರೀತಿನ ತಿನ್ನೋ ಅಂತ ಹಣ್ಣಿದು.
ಸ್ವೀಟ್ ಇಲ್ಲ ಯಪ್ಪ, ಹಂಗೆ ವಾಮಿಟ್ ಬಂದ್ಬಿಡಂಗೆ
ಹ್ಞೂ, ಏನು ವಾಮಿಟ್ ಬಂದ್ಬಿಡ್ತಾರೆ, ಡ್ರಾಮಾ ಹೊಡಿಬೇಡ.
मैंने सिर्फ एडिटिंग पे पिछले 5 दिनों में 7.5 लाख खर्च कर दिए, लेकिन इसके पीछे एक इंटरेस्टिंग स्टोरी। अब जैसे हम काफी टाइम से अपनी स्टूडियो
ನೋಡಿ, ರಾಜನ್ ಥರ ಮಹಾರಾಜ ಆಗ್ಬಿಟ್ಟಿದ್ದಾನೆ ಇವಾಗ. ಕಳ್ಳನ ಮಗನ್ ಮಲ್ಕೊಂಡು.
को बड़ा करने में लगे हुए हैं।
ತಿನ್ನತ್ತಪ್ಪ. ಹ್ಞೂ, ಸ್ವೀಟ್ ಐತೆ ಇದು.
ಸ್ವೀಟ್ ಐತೆ ಎಲ್ಚೇನು. ಯಾಕೋ ಚೆನ್ನಾಗಿಲ್ವಾ? ಏಯ್ ನನ್ನ ಮಗನೇ, ನಾವು ಆ ಕಾಲದಲ್ಲೆಲ್ಲ ಹೆಂಗೆ ತಿಂತಾ ಇರೋ ಗೊತ್ತಾ?
ತಿನ್ನೋಣ.
ಹಸು ಕುರಿ ಮೇಯ್ಸಕ್ಕೆ ಹೋದಾಗ ಎಳ್ಚೆಣ್ಣು ಅಂತ ಬೊಲೆ ಪ್ರೀತಿನ ತಿನ್ನೋ ಅಂತ ಹಣ್ಣಿದು.
ಸ್ವೀಟ್ ಇಲ್ಲ ಯಪ್ಪ, ಹಂಗೆ ವಾಮಿಟ್ ಬಂದ್ಬಿಡಂಗೆ.
ಹ್ಞೂ, ಏನು ವಾಮಿಟ್ ಬಂದ್ಬಿಡ್ತಾರೆ, ಡ್ರಾಮಾ ಹೊಡಿಬೇಡ. ಮೊಟ್ಟೆಲಿ ಒಂದು ಹೊಸ ರಿಸೀಪಿ ಮಾಡೋಣ ಅಂತ ಮೊಟ್ಟೆ ಬೇಯಿಸಕ್ಕೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಮೊಟ್ಟೆ ಫಸ್ಟು ಬಾಯ್ಲ್ ಮಾಡ್ಕೋಬೇಕು. ಇಲ್ಲಿ ಚಿಕನ್ ಕಬಾಬ್ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಮೊಟ್ಟೆ ಬೇಯಿಸಾದ್ಮೇಲೆ ಒಂದು ಖಾರ ಮಸಾಲ ಹಚ್ಚೋದಕ್ಕೆ. ಪಾಪು, ಅಲ್ಲಿ ನಿಂಬೆಹಣ್ಣು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡು ಬೈಲಿ, ಫ್ರಿಡ್ಜಲ್ಲಿ ಐತೆ ತಗೊಂಡು ಬಾ. ನಿಂಬೆಹಣ್ಣು ಕುಯ್ದಿರೋದೈತೆ ತಗೊಂಡು ಬಾ. ಕುಯ್ದಿರೋದು ಸಿಕ್ತಾ? ಮೊಟ್ಟೆ ಬೇಯಿಸಕ್ಕೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಅದು ಬೆಂದಾದ್ಮೇಲೆ ಇದು ರೆಸಿಪಿ ಮಾಡೋದು.
ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬಂದು ತುಂಬ ದಿನ ಆಯಿತು, ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ಏನು ಯೂಸ್ ಮಾಡಲ್ಲ ನಾನು. ಎಲ್ಲ ಆಲ್ಮೋಸ್ಟು ನಾನು ಏನೇ ಮಾಡಿದರೂ ಫ್ರೆಶ್ಶಾಗಿ ರುಬ್ಬಾಕುವಂಥದ್ದು ಖಾರಗಳನ್ನ. ಹಾಗಾಗಿ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ, ಹಿಂಗೇನಾದರೂ ಅಪರೂಪಕ್ಕೆ ಒಂದೊಂದು ಸಾರಿ ಮಾಡ್ತೀನಿ. ಈಗ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಏನು ಜೋರಾಗಿ ಏನೋ ಒಂದು ಹಾಕಬೇಕು ಅನ್ನೋದು ಏನೂ ಇಲ್ಲ, ರಿಚಾಗಿ ಮಾಡೋವಂಥದ್ದು. ಸೊ ಈ ಥರ ಸ್ಮೂತಾಗಿ ಮಾಡ್ಕೊಂಡ್ರೆ ಆಯಿತು, ಸಿಂಪಲ್ಲಾಗಿ. ನಿಂಬೆಹಣ್ಣು ಇದರಲ್ಲಿ ಆಗಲ್ಲ ಇದು. ಸೊ ನಾವು ಇವಾಗ ಏನು ಮಾಡಬೇಕು ಅಂದರೆ ಒಂದಿಷ್ಟೇ ಆಯಿಲ್ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಇಲ್ಲ ನೀರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೋಬೇಕು. ಸೊ ಈ ಪೌಡ್ರು ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಆಗೋ ಒಂದು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಸೊ ಸ್ವಲ್ಪ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಮೊಟ್ಟೆಗೆಲ್ಲ ಅಂಟ್ಕೋಬೇಕದು. ಸೊ ಜಾಸ್ತಿ ಎಣ್ಣೆ ಅಪ್ಲೈ ಮಾಡಬಾರ್ದು, ನಿಂಬೆಹಣ್ಣು ಬೀಜ ಐತೆಪ್ಪ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಜಸ್ಟ್ ಒಂದು ಸ್ಮೂತ್ ಮಸಾಲ ಥರ ಮಾಡ್ಕೊಂಡ್ರೆ ಆಯಿತು, ಜಾಸ್ತಿ ನೀರು ಅಥವಾ ಆಯಿಲು ಹಾಕಬೇಡಿ. ಇವಾಗ ಮೊಟ್ಟೆ ಎಲ್ಲ ಬೆಂದಿದೆ. ಸೊ ಹಾಗಾಗಿ ಇದನ್ನು ತೆಗೆದ್ಬಿಟ್ಟು ಎಲ್ಲ ಸಿಪ್ಪೆ ಬಿಡಿಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ಬಿಡಿಸಾದ್ಮೇಲೆಲ್ಲ ಕಟ್ ಮಾಡಬೇಕು ಸೆಂಟ್ರು ಕರೆಕ್ಟಾಗಿ ಎರಡು ಭಾಗ ಮಾಡಿಬಿಟ್ಟು ಅದಾದಮೇಲೆ ಆ ಖಾರ ಕಲಸಿರೋದ್ರೊಳಗಡೆ ಡಿಪ್ ಮಾಡಬೇಕು. ಖಾರ ಕಲಸಿ ರೆಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಆ ಮನೇಲಿದ್ದಾಗ ಒಬ್ಬರು ಇದನ್ನು ಟ್ರೈ ಮಾಡಿ ತೋರಿಸಿದ್ರು. ಆ್ಯಕ್ಚುಲಿ ಅವ್ರು ಮಾಡೋದು ನೋಡ್ಬಿಟ್ಟು ನಾನು ಯಾವ ಥರ ಮಾಡಬೇಕಲ್ಲ ಅಂದ್ಕೊಂಡಿದ್ದೆ, ಬಟ್ ಮಾಡ್ತಾ ಇರಲಿಲ್ಲ ಅಷ್ಟೇ. ಇದು ಬೇಯಿಸಿ ಮತ್ತೆ ಇದಕ್ಕೆ ಇದನ್ನ ಹಾಕಿ ತವಾ ಮೇಲೆ ಸುಡ್ಬೇಕಲ್ವ, ಅದಕ್ಕೆ ನಾನು ಸೋಂಬೇರಿತನ ಸ್ವಲ್ಪ, ಯಾರು ಮಾಡ್ತಾರೋ ಹೋಗೋದು ನಾನು ಮಾಡ್ತಾ ಇರಲಿಲ್ಲ. ಬಟ್ ಏನೋ ಗೊತ್ತಿಲ್ಲ, ಇವತ್ತು ಮಾಡಲೇಬೇಕು. ಕಬಾಬ್ ಥರ ಇರುತ್ತೆ ಇದು, ಕಬಾಬ್ ಪೌಡ್ರನ್ನೇ ಕಲಸಿಟ್ಟಿರೋದ್ರಲ್ಲಿ. ಸೊ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಅದು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಾನು ನೆಕ್ಸ್ಟು. ಯಪ್ಪ, ಸ್ಮೆಲ್ ಒಂಥರ ಅನಿಸುತ್ತೆ ನಂಗಂತೂ. ಸೊ ಇವಾಗ ಮೊಟ್ಟೆನ ಕರೆಕ್ಟಾಗಿ ಸೆಂಟರಿಗೆ ಕಟ್ಟು ಮಾಡುವ. ಅಯ್ಯೋ, ಏನು ಹಿಂಗಾಗಿ ಈ ಚಾಕುನ ಕಟ್ ಮಾಡಿದ್ರೆ ಹಿಂಗೆ ಆಗುತ್ತೆ. ದಾರದಲ್ಲಿ ಕಟ್ ಮಾಡಬೇಕು, ದಾರದಲ್ಲಿ ಟ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಬಟ್ ಇವಾಗ ದಾರ ಯಾರಪ್ಪ ತರ್ತಾರೆ? ಸೊ ಇವಾಗ ಇದನ್ನ ಈ ಖಾರದಲ್ಲಿ ಡಿಪ್ ಮಾಡಬೇಕು, ಹಂಗಾಗಿ ಇಲ್ಲಿ ಇಡ್ತಾ ಇದ್ದೀನಿ ನಾನು. ಸೊ ಇವಾಗ ಬೆಂದಿರೋ ಮೊಟ್ಟೆಗೆ ನೀಟಾಗಿ ಒಂದು ಪೂರ್ತಿ ಡಿಪ್ ಮಾಡಿಬಿಟ್ಟು ಸೌರಿ ಕರೆಕ್ಟಾಗಿ ಅದನ್ನು ತೊಗೊಂಡೋಗ್ಬಿಟ್ಟು ತವ ಮೇಲೆ ಫ್ರೈ ಮಾಡೋವಂಥದ್ದು. ಸೊ ಇವಾಗೆಲ್ಲ ಕಟ್ ಮಾಡ್ಕೊತೀನಿ ಫಸ್ಟು, ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ಇವಾಗ ನಾವು ದಾರದಲ್ಲಿ ಕಟ್ ಮಾಡ್ತಾ ಇದೀವಿ, ನೋಡೋಣ ಫಸ್ಟ್ ಟೈಮ್ ಟ್ರಯಲು. ದೇವರೇ ಚೆನ್ನಾಗಾಗು. ಅಯ್ಯಯ್ಯೋ, ಟಣ್ ಟಣ್ ಟಣ್. ಅಯ್ಯೋ ಕಟ್ಟಾಯ್ತು, ಹೆಂಗಾಯ್ತೋ ಗೊತ್ತಿಲ್ಲ, ನೋಡೋಣ ರೀ. ಹೆಂಗೋ ಒಂದು ಕಡೆ ಆಯಿತು, ಸರಿಯಾಗಿಲ್ಲ ಅದು, ಹೆಂಗೋ ಆಯಿತು ಬಿಡಿ. ಅದಕ್ಕೆ ಚಾಕುದೆಲ್ಲ ಕಟ್ ಮಾಡೋದಾಯ್ತು ಸುಮ್ಮನೆ ಯಾಕೆ. ಸೊ ಇವಾಗ ನಾವು ಮೊಟ್ಟೆ ಎಲ್ಲ ಕಟ್ ಮಾಡಿದ್ದಾಯಿತು. ಈಗ ಖಾರನ ತೊಗೊಂಡು ಬಂದು ಎಲ್ಲದಕ್ಕೂ ಒಂದು ಅಪ್ಲೈ ಮಾಡೋಣ. ಯಾಕೋ ಜಾಸ್ತಿ ಗಟ್ಟಿ ಆಗ್ಬಿಡ್ತು ಅನಿಸ್ತೈತೆ ಖಾರ, ಬಟ್ ಗಟ್ಟಿ ಇದ್ರೇ ಬೆಟರು, ಯಾಕಂದರೆ ಇದಕ್ಕೆಲ್ಲ ಅಪ್ಲೈ ಮಾಡಿ ಹಿಡಿಬೇಕಲ್ವ ಅದು ಖಾರ. ಹಂಗಾಗಿ ಭಂಡಾರೆಲ್ಲ ಬಂದ್ಬಿಡ್ತದಪ್ಪ, ಭಂಡಾರ ಬರದೇ ಇರೋ ಥರ ಮಾಡ್ಬೇಕು ನಾವು. ನಿಧಾನವಾಗಿ ಹಾಕಿ ಇದನ್ನೆಲ್ಲ ಎಲ್ಲ ಕಡೆ ಡಿಪ್ ಮಾಡ್ಬೇಕು ನಾವು. ಸೊ ಈ ಥರ ಗಟ್ಟಿಗಿರಬೇಕು ಖಾರ, ತುಂಬ ತೆಳಗಿದ್ರೆ ಮೇಲೆಲ್ಲ ನೀರು ಹರ್ಕೊಂಡು ಹೊಂಟೋಗ್ಬಿಡ್ತದೆ ಆಮೇಲೆ. ಸೊ ನಾವು ಇವಾಗ ಇದನ್ನೆಲ್ಲ ಹಿಂಗೆ ಡಿಪ್ ಮಾಡಿಬಿಟ್ಟು ನೀಟಾಗಿ ಒಂದು ಕಡೆ ಇಡೋಣ. ಸೊ ಎಲ್ಲ ಹಿಂಗೆ ಇಡೋಣ. ಇದಕ್ಕೊಂಚೂರು ಖಾರ ಜಾಸ್ತಿ ಇರಲಿ, ಯಾಕಂದರೆ ಇಲ್ಲಿ ಭಂಡಾರ ಇರುತ್ತಲ್ಲ, ಟೇಸ್ಟ್ ಜಾಸ್ತಿ ಬರುತ್ತೆ. ಸೊ ಇವಾಗ ಇದನ್ನು ಅಷ್ಟೇ ಸುತ್ತ ಮೊದಲು ಖಾರ ಇದು ಮಾಡ್ಕೊಂಬರೋಣ, ಅಪ್ಲೈ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಟೈಮ್ ಇದನ್ನು ಟ್ರಯಲ್ ಮಾಡ್ತಾ ಇರೋವಂಥದ್ದು, ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಇದೇನಿದು? ಅಯ್ಯೋ, ನಿಂಬೆಹಣ್ಣು ಬೀಜ ಕಣಪ್ಪ, ಆಮೇಲೆ ತಿಂದ್ಬಿಟ್ರೆ ಅಷ್ಟೇ, ಆಮೇಲೆ ಕಹಿ ಕಹಿ ಆಗಿಬಿಡುತ್ತೆ ಬಾಯೆಲ್ಲ. ಸೊ ಇವಾಗ ಇದನ್ನು ಹಿಂಗೆ ಒಂದೊಂದೇ ಒಂದೊಂದೇ ಎಲ್ಲನೂ ಡಿಪ್ ಮಾಡ್ಕೊಂಡು ಬರ್ತೀನಿ. ಸೊ ಇದನ್ನೊಂದ್ಸರಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನು ಇದನ್ನು ತಿಂದಾಗಲೇ 3 ವರ್ಷ ಆಯಿತು. ಬಟ್ ಏನೋ ಗೊತ್ತಿಲ್ಲ, ಯಾವತ್ತೂ ಅನ್ನಿಸ್ತಾ ಇರಲಿಲ್ಲ ಮಾಡ್ಬೇಕಂತ ಅನ್ಸೋದು, ಬಟ್ ಯಾರು ಮಾಡ್ತಾರೆ ಹೋಗೋದನ್ನ ಅಂತ ಮಾಡ್ತಾ ಇರಲಿಲ್ಲ. ಬಟ್ ಏನೋ ಗೊತ್ತಿಲ್ಲ, ಇವತ್ತು ಮಾಡಲೇಬೇಕಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಅಡುಗೆನೇ ಮಾಡಿಲ್ಲ ಏನೂ ಸರಿಯಾಗಿ. ಚಪಾತಿ ಮಾಡಿದ್ದೆ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಅದು ಬಿಟ್ಟರೆ ಮಧ್ಯಾಹ್ನ ಏನೂ ಮಾಡಿಲ್ಲ, ಅದನ್ನೇ ತಿನ್ಕೊಂಡಿದ್ದು. ಸೊ ಇವಾಗ ಇದನ್ನೇನಾದ್ರು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ ನಾನು.
ಇವಾಗ ಮಸಾಲ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಈ ಥರ ಫುಲ್ಲು ಒಂದು ಇದು ಬರುತ್ತೆ ಕಂಪ್ಲೀಟಾಗಿ. ಹೆಂಗೋ ಮಸಾಲ ಸಾಕಾಯಿತು, ಸಾಕಾಗುತ್ತೆ ಒಂದು ಡೌಟ್ ಮೇಲೆ ಮಾಡಿದೆ ನಾನು. ಆ್ಯಕ್ಚುಲಿ 9 ಮೊಟ್ಟೆ ಹಾಕಿದ್ದೀನಿ ನಾನು ಇವತ್ತು. ಇವತ್ತು ಊಟ ಇದೆ ಅನಿಸುತ್ತೆ, ಅದಕ್ಕೆ ಜಾಸ್ತಿ ಮಾಡಿದ್ದೀನಿ. ನೋಡೋಣ ಟ್ರೈಯಲ್ಲಿ ಹೇಗೆ ಬರುತ್ತೆ ಏನು ಕತೆ ಅಂತ. ಇವಾಗ ಹೆಂಚು ಬಿಸಿ ಇಟ್ಟಿದ್ದೀನಿ ಆಲ್ರೆಡಿ. ಈಗ ಹೋಗ್ಬಿಟ್ಟು ಹೆಂಚು ಮೇಲೆ ಮೊಟ್ಟೆ ಕಬಾಬ್ ಮಾಡಿಬಿಡೋದು. ಆ್ಯಕ್ಚುಲಿ ಮೊಟ್ಟೆ ಕಬಾಬು ಇದು. ಸೊ ಖಾರ ಗಟ್ಟಿ ಇರೋದಕ್ಕೆ ನೀಟಾಗಿ ಎಲ್ಲದಕ್ಕೂ ಅಪ್ಲೈ ಮಾಡೋಕ್ಕೆ ಈಸಿ ಆಯಿತು ನನಗೆ. ಫಸ್ಟ್ ಟೈಮ್ ಬೇರೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ನೋಡೋಣ ಅಂದ್ಕೊಂಡೆ, ಕಲಿಸ್ಕೊಂಡೆ. ಬಟ್ ನೀಟಾಯಿತು. ಬಟ್ ಎಲ್ಲದಕ್ಕೂ ಆ್ಯಡು ಆಯಿತು, ನೀಟಾಗಿ ಕವರ್ ಮಾಡಿದೆ ಮಸಾಲಾನ. ಸೊ ಇವಾಗ ಕೈ ಫ್ರೆಶ್ ಮಾಡ್ಕೊಂಡು ಹೋಗಿ ಫಸ್ಟು ಕಬಾಬ್ ಹಾಕೋಣ. ಸೊ ಇವಾಗ ಹೆಂಚು ಕಾದಿದೆ, ಸ್ವಲ್ಪ ಕಾದಿದೆ, ಇನ್ನೊಂದು ಸ್ವಲ್ಪ ಕಾಯ್ಬೇಕು ಅನಿಸುತ್ತೆ. ಸೊ ಇವಾಗ ನಾವೆಲ್ಲ ಉಲ್ಟ ಮಾಡೋಣ ಫಸ್ಟು. ಇದನ್ನೆಲ್ಲ ಉಲ್ಟದ ಹಾಕ್ಬಿಡೋಣ. ಕಬಾಬ್ ಥರ ತುಂಬ ಮಸಾಲ ಹಾಕೋಕ್ಕಾಗಲ್ಲ, ಆಮೇಲೆ ಬೆಂದಿರೋ ಮೊಟ್ಟೆ, ಹಂಗಾಗಿ ಎಷ್ಟು ಮಸಾಲ ಹಿಡಿಯೋಕ್ಕಾಗುತ್ತೆ ಅಷ್ಟೇ ಇಡ್ಸೋಕ್ಕಾಗೋದು. ಸೊ ಫಸ್ಟ್ ಇಲ್ಲಿ ಮಸಾಲ ಜಾಸ್ತಿ ಇರುತ್ತಲ್ವ ಮೊಟ್ಟೆ ಕಡೆ, ಹಂಗಾಗಿ ಉಲ್ಟಾ ದಬಾಕೊಳ್ತೀವಿ ನಾವು. ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ಅಯ್ಯಯ್ಯೋ, ಸರಿಯಾಗಿರು, ದಬಾಕತಾನೆ ಇಲ್ಲ. ಸಾಕು, ಇವಾಗ ಅರ್ಧ ಬೇಯಿಸೋಣ, ಇನ್ನು ಅರ್ಧ ಆಮೇಲೆ ಬೇಯಿಸೋಣ, ಇದು ಒಂದು ಸಾಕು. ಸೊ ಇನ್ನು ಮಿಕ್ಕಿದ್ದು ಫೈನಲ್ ಟಚ್ ಆಮೇಲೆ ಇದನ್ನು ಮಾಡೋಣ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡಬೇಕು. ಆ್ಯಕ್ಚುಲಿ ನಾನು ದೇವ್ರಿಗೆಲ್ಲ ಹಾಕ್ತಾಯಿದ್ದೀನಿ, ಅದಕ್ಕೆ ನೀರು ಬರ್ತಾಯಿದ್ದೀನಿ. ಅಯ್ಯೋ, ಏನು ಸೌಂಡ್ ಬರ್ತಾ ಬಿದ್ದೈತಲ್ಲಪ್ಪ. ಸೊ ಜಾಸ್ತಿ ಮಸಾಲ ಇದಾಗೋವರೆಗೂ ಇರಬಾರ್ದು, ಸೀದೋಗ್ಬಿಡುತ್ತೆ ಆಮೇಲೆ. ಹುಷಾರಾಗಿ ಇದೇ ಥರ ಒಂದು ಅಯ್ಯೋ ಗ್ರಿಪ್ಪೇ ಸಿಗ್ತಾಯಿಲ್ಲ ಹೋಗೋದಾಗೆ. ಅಯ್ಯೋ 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 ಅಯ್ಯೋ, ಪ್ಲೀಸ್ ಟರ್ನ್. ಸಾರಿ, ನಂಗೆ ಟರ್ನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ನನಗಿಲ್ಲಿ. ಗ್ಯಾಸು ಉದ್ದಕ್ಕೈತೆ, ದೂರಕ್ಕೈತೆ. ಏ ಬಾಯ್ಲಿ.
ಹಾಂ, ಓಕೆ, ಎಲ್ಲನೂ ಟರ್ನ್ ಮಾಡಿಬಿಟ್ಟೆ. ಸೊ ಇಷ್ಟೇ, ಇದೇನು ಜಾಸ್ತಿ ಏನು ಕಷ್ಟ ಇಲ್ಲ. ಸ್ವಲ್ಪ ಹಿಂಗೆ ಮಾಡಿ ಆಮೇಲೆ ಜಾಸ್ತಿ ಏನು ಉರಿ ಕೊಟ್ಕೋಬಾರ್ದು, ಸೀದೋಗ್ಬಿಡ್ತದ ಆಮೇಲೆ. ಸೊ ಸಾಕು, ಇವಾಗ ತೆಗ್ದ್ಬಿಡೋಣ ಇದನ್ನು. ಆ್ಯಕ್ಚುಲಿ ಇದಕ್ಕೆ ಒಂದು ಸಣ್ಣದು ಈರುಳ್ಳಿ ಕಟ್ ಮಾಡ್ಕೋಬೇಕು, ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಗಾರ್ನಿಷ್ ಮಾಡೋದಕ್ಕೆ ಇದು. ಸೊ ಒಳ್ಳೆ ಟೇಸ್ಟಿ ಟೇಸ್ಟಿಯಾಗಿರುವಂಥ ಮೊಟ್ಟೆದು ಇದು ಸಿಗುತ್ತೆ ಇವಾಗ ನಮಗೆ. ತುಂಬ ಸಣ್ಣದಾಗಿ ಕಟ್ ಮಾಡ್ಕೊತೀನಿ, ಯಾಕಂದರೆ ನನಗೆ ಈರುಳ್ಳಿ ದಪ್ಪ ದಪ್ಪಗೆ ತಿನ್ನೋಕ್ಕೆ ಇಷ್ಟನೇ ಇಲ್ಲ. ಹಸಿ ಈರುಳ್ಳಿ ಬೇಕಾದ್ರೆ ತಿಂದ್ಬಿಡ್ತೀನಿ, ಒಗ್ಗರಣೆ ಹಾಕಿರೋ ಈರುಳ್ಳಿ ಅಂದರೆ ಆಗಲ್ಲ ನನಗೆ. ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡ್ಕೋಬೋದು ಸಣ್ಣದಾಗಿ. ಬಟ್ ಇದು ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಬರ್ತೀನಿ, ಒಂದೇ ಒಂದು ಕಡ್ಡಿ ಸಾಕು, ಜಾಸ್ತಿ. ಎಳೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಹಸಿ ಈರುಳ್ಳಿ ಹಾಕಿ ಬಜ್ಜಿಗಾಗ್ಬೋದು ಮತ್ತು ಈ ಥರ ಮೊಟ್ಟೆಗಾಗ್ಬೋದು, ಗಾರ್ನಿಷ್ ಮಾಡೋದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಪೂರ್ತಿ ಸಣ್ಣದಾಗಿ ಕಟ್ ಮಾಡಬೇಕು ಅಷ್ಟೇ. ಸೊ ಇವಾಗ ಗಾರ್ನಿಷಿಂಗ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ಇವಾಗ ಮೊಟ್ಟೆ ಕಬಾಬು ರೆಡಿಯಾಗಿದೆ. ಸೊ ಅದ್ರ ಮೇಲೆ ನಾವು ಇವಾಗ ಗಾರ್ನಿಷಿಂಗ್ ಮಾಡಬೇಕು. ಸೊ ಹಂಗಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಎರಡು ಸ್ಮ್ಯಾಶ್ ಮಾಡ್ಕೊಳ್ಳೋಣ, ಈ ಥರ ಎರಡನ್ನು ಮಿಕ್ಸಪ್ ಮಾಡ್ಕೊಳ್ಳೋಣ. ಸೊ ಮಿಕ್ಸಪ್ ಮಾಡ್ಕೊಂಡು ಈ ಥರ ಮಾಡೋಣ. ಹೇಗಿರುತ್ತೆ ಟೇಸ್ಟ್ ಅಂದರೆ ಸಖತ್ತಾಗಿರುತ್ತೆ. ಸೊ ಇನ್ನು ಒಳಗಡೆ ಸ್ವಲ್ಪ ಇದೆ, ಹಂಗಾಗಿ ಸ್ವಲ್ಪ ಮಿಗಿಸ್ಕೊತೀನಿ ಅದಕ್ಕೆ. ಸೊ ಇವಾಗ ರೆಡಿಯಾಗಿದೆ ಮೊಟ್ಟೆ ಕಬಾಬು. ಸೊ ಒಂದು ಟೇಸ್ಟ್ ಮಾಡಿ ನೋಡೋಣ. ಕೊಡಮ್ಮ ಪಾಪು, ನೀನೇ ಟೇಸ್ಟ್ ಮಾಡಿಬಿಡು. ಬಾ ಇದ್ಕೋ. ತಿನ್ನು.
ಇನ್ನೊಂಚೂರು ಹಾಕು.
ಇನ್ನೊಂಚೂರು ಹಾಕ್ಬೇಕಾ? ಸರಿ ತಿನ್ನು.
ನನ್ನ ಫೇವ್ರೇಟ್.
ಫೇವ್ರೇಟಾ? ಯಾಕವ್ವ ಬಿಸಿ ಆಯ್ತಾ?
ಬಿಸಿ ಐತೆ. ಥು, ಈರುಳ್ಳಿ ಈರುಳ್ಳಿ ನೋಡಿ ಕಣ್ಣೀರು ಬರ್ತೈತೆ.
ಕಣ್ಣೀರು ಬಂತು. ನನಗೂ ಕಣ್ಣೀರು ಬತ್ತೈತಿ ನೋಡಿನಿ, ಕಣ್ಣಲ್ಲಿ ಹೋಗ್ತಾ ಇದ್ ನೀರು.
ಅಬ್ಬಾ ದೇವ್ರೇ.
ಯವ್ವ,
ದೇವ್ರೇ.
ನೀನ್ ಬರೀ ತಿನ್ನಕ್ಕೆ ಕಣ್ಣೀರ್ ಹಾಕಿದ್ರೆ ನಾನು ಕಟ್ ಮಾಡ್ಬೇಕಲ್ಲ, ನಾನೇನ್ ಕಣ್ಣೀರ್ ಹಾಕ್ಬೇಕು?
ಕಣ್ಣೀರು ಬರ್ತೈತೆ ನೋಡಿ ನೀನೆ.
ಅಯ್ಯಯ್ಯ, ಹೆಂಗಾಯ್ತಪ್ಪ? ಚೆನ್ನಾಯ್ತಾ? ನಾವು ಒಂದು ಟೇಸ್ಟ್ ಮಾಡಿ ನೋಡೋಣ ಹೇಗಿದೆಯೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಕಣ್ಣ ಮೇಲೆ ನೀರು ಹೋಗ್ತೈತೆ ಈರುಳ್ಳಿ ಕಟ್ ಮಾಡಿರೋದಕ್ಕೆ. ಚೆನ್ನಾಗೈತೆ.
ಬಿಸಿ ಬಿಸಿ ಮುದ್ದೆ, ಮೊಟ್ಟೆದು ಒಂದು ಗ್ರೇವಿ ಮಾಡಿದ್ದೀನಿ, ಮೊಟ್ಟೆ ಮಸಾಲ. ಆ್ಯಕ್ಚುಲಿ ಸ್ವಲ್ಪ ಮಸಾಲ ಇತ್ತು, ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಅದಕ್ಕೆ ಎರಡು ಮೊಟ್ಟೆ ಇತ್ತು. ಸೊ ಎರಡು ಮೊಟ್ಟೆನ ಒಡೆದಾಕ್ಬಿಟ್ಟು ಮೊಟ್ಟೆ ಮಸಾಲ ಮಾಡಿದ್ದೀನಿ. ಬಟ್ಟೆ ವಾಷಿಂಗ್ ಹಾಕಿದ್ದೀನಿ.